Hi friends, welcome back to Kalavathi Kumar's kitchen. ಇವಾಗ ಸಿಂಪಲಾಗಿ ಈಸಿಯಾಗಿ ನಾನು ಒಂದು ಸೋರೆಕಾಯಿ ಚಪಾತಿ ಮಾಡ್ತಾಯಿದ್ದೀನಿ. ಇದು ಡಯಟು ಆಗುತ್ತೆ ಮತ್ತು ಹೆಲ್ತ್ ದೃಷ್ಟಿಯಿಂದಲೂ ತುಂಬ ಒಳ್ಳೆಯದು. ಸುಮಾರು ಒಂದು ಕಪ್ ಆಗೋಷ್ಟು ನಾನು ಸೋರೆಕಾಯಿನ ಮೇಲೆ ಸಿಪ್ಪೆ ತೆಗೆದು ಒಳಗಡೆ ತಿರುಳೆಲ್ಲ ತೆಗೆದು ನಾನು ವಾಶ್ ಮಾಡಿ ತುಳಿದಿಟ್ಕೊಂಡಿದ್ದೀನಿ. ಒಂದು ಕಪ್ ಹಾಕಾಗಿ ಆಗಷ್ಟಿದೆ. ಇದೇ ಕಪ್ಪಲ್ಲಿ ಎರಡು ಕಪ್ ಹಾಕಷ್ಟು ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನ್ ಆಗಷ್ಟು ನಮಗೆ ಎಣ್ಣೆ ಬೇಕು ಕಲಸೋದಕ್ಕೆ ಮತ್ತು ಚಪಾತಿ ಸುಡೋದಕ್ಕೆ ಬೇಕಾಗುತ್ತೆ. ಇದಕ್ಕೆ ನಾವು ಮಿಕ್ಸಿಂಗ್ಗೆ ಬಂದು ನಾನು ಒಂದು ಅರ್ಧ ಸ್ಪೂನ್ ಖಾರದ ಪುಡಿ, ಒಂದು ಅರ್ಧ ಸ್ಪೂನು ಧನಿಯಾ ಪುಡಿ, ಒಂದು ಕಾಲು ಟೀ ಸ್ಪೂನ್ ಅರಿಶಿನ ಮತ್ತು ಒಂದು ಕಾಲು ಟೀ ಸ್ಪೂನ್ ಜೀರಿಗೆ ಪುಡಿ ಬಳಸ್ತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನ್ ನಾನು ಓಮ್ ಕಾಳು ಬಳಸ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು. ಇದನ್ನೆಲ್ಲ ನಾವು ಈಗ ಮಿಕ್ಸ್ ಮಾಡಿ ಕಲಿಸ್ಕೊಬೇಕಾಗುತ್ತೆ. ಈಗ ಕಲಿಸ್ಕೊಳ್ಳೋಣ. ಮೊದಲಿಗೆ ನಾವು ಒಂದು ಅಗಲವಾದ ಒಂದು ಬಟ್ಲ ಬೌಲ ಏನೋ ತೊಗೊಳ್ಳಿ, ಸೋರೆಕಾಯಿ ತೊಗೊಳ್ಳೋಣ. ನಾನು ನೀರೆಲ್ಲ ಏನು ತೆಗ್ದಿಲ್ಲ, ನಾನು ಆದಷ್ಟು ನೀರನ್ನ ನೀರಲ್ಲೇ ನಾನು ಕಲಿಸ್ಕೊತೀನಿ. ಯಾಕಂದ್ರೆ ಸೋರೆಕಾಯಿ ತುರಿದಿದ್ರಲ್ಲ ನೀರಿನ ಅಂಶ ಇರೋದ್ರಿಂದ ನಾನು ಇದರಲ್ಲೇ ಚಪಾತಿ ಹಿಟ್ಟು ಕಲಿಸ್ಕೊತೀನಿ. ನಾನು ಕೊತ್ತಂಬರಿ, ಕರಿಬೇವು, ಸ್ಪೈಸಸ್ ಎಲ್ಲ ಹಾಕ್ಕೊಂಬಿಡ್ತೀವಿ. ಖಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಅರಿಶಿನ ಮತ್ತು ಓಮ್ ಕಾಳು. ಸ್ವಲ್ಪ ನಾನು ಓಮ್ ಕಾಳನ್ನ ಸ್ವಲ್ಪ ಹಿಂಗೆ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ. ಕಸ್ತೂರಿ ಮೇಥಿ ಇದ್ರೂ ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ನಾನು ಒಂದು ಮುಕ್ಕಾಲು ಸ್ಪೂನ್ ಆಗೋಷ್ಟು ಸೇರಿಸ್ಕೊತಾ ಇದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಫಸ್ಟ್ ನಾವು ಇದೆಲ್ಲ ಬರೀ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಫಸ್ಟು ನಾವು ಸೋರೆಕಾಯಿಗೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ನಮಗೆ ಅದು ಅಬ್ಸರ್ವ್ ಮಾಡ್ಕೋವರೆಗೂ ಸ್ವಲ್ಪ ಚೆನ್ನಾಗಿ ನಾವು ಮಿಕ್ಸಿಂಗ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಷ್ಟು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ ನೋಡಿ ನೀರಿನ ಅಂಶ ಇರೋದ್ರಿಂದ ನಾನು ಈಗ ಗೋಧಿ ಹಿಟ್ಟು ಸೇರಿಸ್ಕೊತೀನಿ. ಫಸ್ಟ್ ನಾವು ಸೋರೆಕಾಯಲ್ಲೇ ಚೆನ್ನಾಗಿ ನಾವು ಈ ನೀರಿನ ಅಂಶ ಇರೋದ್ರಿಂದ ಫಸ್ಟ್ ಇದರಲ್ಲೇ ನಾವು ಕಲಿಸ್ಕೊಳ್ಳೋಣ. ಆಮೇಲೆ ನೀರು ಬೇಕು ಅಂದರೆ ನಾವು ಸೇರಿಸ್ಕೊಳ್ಳೋಣ. ಆದಷ್ಟು ಸ್ವಲ್ಪ ತ ಸಣ್ಣಗೆ ತುರ್ಕೊಳೋದ್ರಿಂದ ನಮಗೆ ಚಪಾತಿ ಲಟ್ಸೋಕ್ಕೂ ತುಂಬ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು. ನೋಡಿ ಫ್ರೆಂಡ್ಸ್, ಈಗ ಅದಕ್ಕೆ ನಾನು ಕಲಿಸ್ಕೊಂಡಿದ್ದೀನಿ. ಸೋರೆಕಾಯಲ್ಲಿರೋ ನೀರಿನ ಅಂಶ ಎಲ್ಲ ಸ್ವಲ್ಪ ನೋಡಿ ಚಪಾತಿ ಗೋಧಿ ಹಿಟ್ಟು ಅಬ್ಸರ್ವ್ ಮಾಡಿದೆ. ಈಗ ಒಂದು ಎರಡು ಸ್ಪೂನ್ ನಾನು ಆಯಿಲ್ ಸೇರಿಸ್ಕೊತಾ ಇದ್ದೀನಿ. ಈಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಚಪಾತಿ ಹಿಟ್ಟಿನ ಅದಕ್ಕೆ ನೀವು ಕಲಿಸ್ಕೊಬೇಕಾಗುತ್ತೆ. ನಾರ್ಮಲಾಗಿ ರೆಗ್ಯುಲರಾಗಿ ನೀವು ಮನೇಲಿ ಕಲಿಸ್ತೀರಲ್ಲ ಆ ಥರ ಕಲಿಸ್ಕೊಳ್ಳಿ. ನೀರು ಎಷ್ಟು ಹಿಡಿಸುತ್ತೆ ಅಷ್ಟು ನೋಡಿಕೊಂಡು ಸ್ವಲ್ಪ ನಾವು ಸಾಫ್ಟಾಗಂತ ಸಾಫ್ಟಾಗಿ ಅಂದರೆ ಕೆಲವು ಸ್ವಲ್ಪ ಗಟ್ಟಿ ಬೇಕಾಗುತ್ತೆ, ಕೆಲವರು ಸಾಫ್ಟ್ ಬೇಕಾಗುತ್ತೆ. ನೀವು ಯಾವ ಅದಕ್ಕೆ ನೋಡ್ಕೊಂಡು ಕಲಿಸ್ಕೊತೀರ ಕಲಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈಗ ಅದಕ್ಕೆ ನಾವು ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ನನಗೆ ಈ ಕಪ್ಪಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ನನಗೆ ನೀರು ಹಿಡ್ದಿದೆ. ನಾನು ಸೋರೆಕಾಯಿ ಇದು ಮಾಡ್ಕೊಂಡಿದ್ದೆನಲ್ಲ ಅದೇ ಕಪ್ಪಲ್ಲಿ ನಾನು ಅರ್ಧ ಕಪ್ ಆಗೋಷ್ಟು ನೀರು ಹಿಡ್ದೆ. ನೀವು ಡಿಪೆಂಡ್ಸ್ ಅದು. ನೋಡಿ ಈ ಥರ ಸಾಫ್ಟಾಗಿ ನೀವು ಕಲಿಸ್ಕೊಂಡು ನೋಡಿ, ಈ ಅದಕ್ಕೆ ಬಂದರೆ ನಮಗೆ ಸಾಕಾಗುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನಾವು ಒಂದು ಹತ್ತು ನಿಮಿಷ ಸ್ವಲ್ಪ ನಾವು ಕ್ಲೋಸ್ ಮಾಡಿಬಿಟ್ಟು ಇಡೋಣ. ನೀವು ತಕ್ಷಣವೂ ಮಾಡ್ಕೊಬೋದು. ಸ್ವಲ್ಪ ಚೆನ್ನಾಗಿ ನಾದ್ಕೊಂಡು ನಾವು ನೆನೆ ಹಾಕ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ ಚಪಾತಿ. ಈಗ ಸ್ವಲ್ಪ ಕ್ಲೋಸ್ ಮಾಡಿಬಿಡೋಣ. ಫ್ರೆಂಡ್ಸ್, ಚೆನ್ನಾಗಿ ನೆಂದಿದೆ ಹಿಟ್ಟು. ಇನ್ನೊಂದು ಸ್ವಲ್ಪ ನಾವು ಚೆನ್ನಾಗಿ ನಾದ್ಕೊಬೇಕಾಗತ್ತೆ. ಚೆನ್ನಾಗಿ ನಾದ್ಕೊಂಡು ನಿಮಗೆ ಸೈಜ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಂಡೆ ಮಾಡ್ಕೊಳ್ಳಿ. ಇವಾಗ ನಾನು ಮೀಡಿಯಮ್ ಸೈಜಲ್ಲಿ ಉಂಡೆಗಳು ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಉಂಡೆಗಳು ಚಿಕ್ಕ ಚಿಕ್ಕದಾಗಿ ತೊಗೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಇದ್ರೊಳಗಡೆನೆ ಎಣ್ಣೆ ಹಾಕ್ಕೊಂಡು ನೀವು ಯಾವ ಶೇಪಲ್ಲಾದ್ರೂ ಮಾಡ್ಕೊಬೋದು. ರೌಂಡು, ಟ್ರಯಾಂಗಲು ಈ ಥರ ಮಾಡಿಕೊಂಡು ರೋಲ್ ಮಾಡಿಕೊಂಡು ಈ ಥರ ಹಿಟ್ಟಲ್ಲಿ ಗೋಧಿ ಹಿಟ್ಟಿರುತ್ತಲ್ಲ ಅದರಲ್ಲಿ ಲಟ್ಟಿಸ್ಕೊಬೇಕಾಗತ್ತೆ. ನಿಮ್ಗೆ ತೆಳು ಬೇಕಂದ್ರೆ ತೆಳುಗೆ ಲಟ್ಟಿಸ್ಕೊಳ್ಳಿ. ಸೊ ಈ ಥರ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ಫೋಲ್ಡ್ ಮಾಡಿಕೊಂಡು ಮತ್ತೆ ಹಿಟ್ಟಲ್ಲಿ ಈ ಥರ ಹಾಕ್ಕೊಂಡು ನಾವು ಲಟ್ಟಿಸ್ಕೊಬೋದು. ಲೇಯರ್ ಲೇಯರಾಗಿ ಚೆನ್ನಾಗಿ ಬರುತ್ತೆ ನಮಗೆ. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಇವಾಗ ನಾನು ಹೆಂಚು ಕಾಯಿಸೋಕೆ ಇಟ್ಟಿದ್ದೀನಿ. ನೋಡಿ, ಹೆಂಚು ಕಾದಿದೆ ಚೆನ್ನಾಗಿ. ಇವಾಗ ಈ ಚಪಾತಿ ನಾನು ನೋಡಿ ಇಷ್ಟು ತೆಳ್ಳಗಿದ್ರೆ ನಮಗೆ ಸಾಕಾಗುತ್ತೆ. ಫಸ್ಟ್ ಎರಡು ಕಡೆನ ನಾವು ಬೇಯಿಸ್ಕೊಂಡು ಆಮೇಲೆ ಎಣ್ಣೆ ಸೇರಿಸ್ಬೇಕಾಗುತ್ತೆ. ನೋಡಿ, ಈಗ ನಾನು ಎರಡು ಸತಿನೂ ಸ್ವಲ್ಪ ಎಣ್ಣೆ ನೋಡಿ ನಾನು ಈ ಥರ ಮೇಲೆ ಸೇರಿಸ್ಕೊತಾ ಇದ್ದೀನಿ. ನೀಟಾಗಿ ಉಬ್ಬಿ ಬರುತ್ತೆ ಎರಡು ಸೈಡಿನೂ. ನೋಡಿ, ಇಷ್ಟಾದರೆ ನಮಗೆ ಸೋರೆಕಾಯಿ ಚಪಾತಿ ರೆಡಿ ಆಗುತ್ತೆ. ನೀವು ಇನ್ನೂ ತೆಳ್ಳು ಬೇಕಂದರೆ ಇನ್ನೂ ತೆಳ್ಳಗೆ ಮಾಡ್ಕೊಬೋದು, ಯಾವ ಶೇಪಲ್ಲಾದರೂ ಮಾಡ್ಕೊಬೋದು. ಸಿಂಪಲ್ ಈಸಿಯಾಗಿ ಒಂದು ಸೋರೆಕಾಯಿ ಚಪಾತಿ ರೆಡಿ ಆಗಿದೆ. ಇದು ಮೊಸರಿಗೆ, ಚಟ್ನಿಗೆ, ಪಲ್ಯಗೂ ಚೆನ್ನಾಗಿರುತ್ತೆ. ನೀವು ಹಾಗೇನೆ ತಿನ್ಬೋದು, ಏನು ತೊಂದರೆ ಇಲ್ಲ. ಆಗಿದೆ. ಇಷ್ಟಾದರೆ ನಮಗೆ ನೋಡಿ ಈ ಥರ ಉಬ್ಬಿ ಚೆನ್ನಾಗಿ ಬರುತ್ತೆ. ರೆಡಿಯಾಗಿದೆ. ಇದನ್ನು ಒಂದು ತಟ್ಟೆಗೆ ಸೇರಿಸ್ಕೋಣ. ಎರಡು ಸೈಡು ಬೆಂದಿದೆ ನೋಡಿ. ಸಿಂಪಲ್ ಈಸಿಯಾಗಿ ಒಂದು ಸೋರೆಕಾಯಿ ಚಪಾತಿ ರೆಡಿ ಆಗಿದೆ. ಡಯಟ್ ಮಾಡೋರಿಗೆಲ್ಲ ತುಂಬ ಒಳ್ಳೆ ಹೆಲ್ತಿ ರೆಸಿಪಿ. ನೀವು ಒಂದ್ಸಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.